ಕಾಪಾಡಲಿ. ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೆ ಸಂಪತ್ತು, ಸಮೃದ್ಧಿ, ಆಯುರ್, ಆಯುಷ್, ಐಶ್ವರ್ಯ ಎಲ್ಲ ಬರಲಿ ಅಂತ ಕೇಳ್ಕೊಂತ, ಯಾರು ವಿಶೇಷವಾಗಿ ಲೈವ್ ಜಾಯಿನ್ ಆಗ್ತಿದ್ರು I love money ಅಂತ ಕಮೆಂಟ್ ಮಾಡಿ. ನಾನು ಇವತ್ತು ದುಡ್ಡಿನ ಬಗ್ಗೆ ಮಾತಾಡೋಣ. ವಿಶೇಷವಾಗಿ ದುಡ್ಡನ್ನು ಯಾವ ರೀತಿ ಆಕರ್ಷಣೆ ಮಾಡೋದು, ನೀವು ಇಷ್ಟಪಟ್ಟಂತ ದುಡ್ಡನ್ನ ಯಾವ ರೀತಿ ಇವತ್ತು ಈ ಒಂದು ವಿಶೇಷ ಲೈವ್ ಮೂಲಕ ತರಿಸೋದು ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಒತ್ತಿ. ನಿಮ್ದೇನೇ ಸಮಸ್ಯೆಗಳಿದ್ರು ಕೂಡ ಕಮೆಂಟ್ ಮಾಡಿ, ವಿಶೇಷವಾದ ಪರಿಹಾರಗಳನ್ನ ಪಡ್ಕೊಬೋದು. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾರೋ ಮತ್ತೆ ಸಬ್ಸ್ಕ್ರೈಬ್ ಮಾಡ್ತಾರೋ ಕಮೆಂಟ್ ಮಾಡಿದ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ನಾವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಲೈವಲ್ಲಿದ್ರು I love ಮನಿ ಅಂತ ಕಮೆಂಟ್ ಮಾಡಿ. ದುಡ್ಡು ಯಾರ್ಯಾರು ಬೇಕನ್ನೋರು I love money comment ಮಾಡಿ. ವಿಶೇಷವಾಗಿ ಇವತ್ತು ದುಡ್ಡಿನ ಕುರಿತಾದಂತಹ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಇವತ್ತು ವಿಶೇಷವಾಗಿ ದುಡ್ಡಿಗೆ ಒಂದು ವಿಶೇಷವಾದ ಬುಕ್ ಇದೆ, ಅದು the secret ಅಂತ, ರಹಸ್ಯ ಅಂತ. ಈ ಬುಕ್ನ ನೀವು ಎಲ್ಲರೂ ತರಿಸ್ಕೊಂಡು ನಿಮ್ ಜೊತೆ ಇಟ್ಕೊಳೋದ್ರಿಂದ ವಿಶೇಷವಾಗಿ ನಿಮಗೆ ಇದರಲ್ಲಿ ಏನಂತ ಇರ್ತದಪ್ಪ ಅಂದ್ರೆ, ವಿಶೇಷವಾಗಿ ಯಾರ್ಯಾರು ನೋಡ್ತಾ ಇದ್ದೀರೋ ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಈ ದುಡ್ಡಲ್ಲಿ ವಿಶೇಷವಾದಂತಹ ನಿಮಗೆ ಇದರಲ್ಲಿ ಹಣದ ರಹಸ್ಯ ಇರುತ್ತೆ, ಮತ್ತೆ ಸಂಬಂಧಗಳ ರಹಸ್ಯ ಇರುತ್ತೆ, ಮತ್ತೆ ಆರೋಗ್ಯದ ರಹಸ್ಯ ಇರುತ್ತೆ, ಮತ್ತೆ ಜಗತ್ತಿನ ರಹಸ್ಯ ಇರುತ್ತೆ, ಮತ್ತೆ ನಿಮಗಾಗಿ ರಹಸ್ಯ ಇರ್ತದೆ, ಮತ್ತೆ ಬದುಕಿನ ರಹಸ್ಯ ಇರುತ್ತೆ, ಮತ್ತೆ ಕೆಲವೊಬ್ಬರು ದಾರ್ಶನಿಕರ ಜೀವನ ಚರಿತ್ರೆ ಇರುತ್ತೆ. ಇದನ್ನ ವಿಶೇಷವಾಗಿ ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ನೀವು ಯಾವುದೇ ಕಷ್ಟ ಪಡ್ದೇನೆ ಮಾಡ್ದೇನೆ ನಿಮ್ಗೆ ವಿಶೇಷವಾದಂತಹ ದುಡ್ಡಾಗ್ಲಿ, ಆಸ್ತಿ ಆಗ್ಲಿ, ಐಶ್ವರ್ಯ ಆಗ್ಲಿ ಎಲ್ಲ ಸಿಗ್ತದೆ. ಹಾಗಾಗಿ ವಿಶೇಷವಾದಂತಹ ಈ ರೂಲ್ಸ್ನ ಅಳವಡಿಸ್ಕೊಳ್ಳಿ. ಬನ್ನಿ, ವಿಶೇಷವಾಗಿ ಇವತ್ತು ಮಂತ್ರ ಪಠಣೆಯೊಂದಿಗೆ ಶುರು ಮಾಡ್ಬಿಡೋಣ. ಯಾರು ನಮ್ಮ ಚಾನಲ್ ನೋಡ್ತೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಬೆಲ್ ಐಕಾನ್ ಒತ್ಕೊಂಡ್ ಬನ್ನಿ. ಈ ಬುಕ್ಕನ್ನ ತರಿಸ್ಕೊಳಕ್ಕೆ ನೀವು 9742355574ಗೆ ಕಾಲ್ ಮಾಡಿ ತರಿಸ್ಕೊಂಡು ಒಂದ್ಸರಿ ಈ ಬುಕ್ನ ಓದಿ ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷ ಮಂತ್ರ ಪಠಣೆ ಕಾರ್ಯಕ್ರಮನ ಶುರು ಮಾಡೋಣ. ಸಂಪತ್ತು ಸಮೃದ್ಧಿ, ಸಂಪತ್ತು ಸಮೃದ್ಧಿ, ಸಂಪತ್ತು ಸಮೃದ್ಧಿ ಅಂತ 3 ಸರಿ ಹೇಳಿ ಮತ್ತೆ ಕಮೆಂಟ್ ಮಾಡಿ. ಸಂಪತ್ತು ಸಮೃದ್ಧಿ, ಸಂಪತ್ತು ಸಮೃದ್ಧಿ, ಸಂಪತ್ತು ಸಮೃದ್ಧಿ ಅಂತ ಯಾರು ಲೈವ್ ಅಲ್ಲಿ ಇದ್ರು ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ.
ಓಂ ವಿಷ್ಣವೇ ನಮಃ. ಓಂ ಭೂತಕೃತೇ ನಮಃ. ಓಂ ಭೂತಾತ್ಮನೇ ನಮಃ. ಓಂ ಪುರುಷಾಯ ನಮಃ. ಓಂ ಸಾಕ್ಷಿಣೇ ನಮಃ. ನಮಸ್ತೆ ನಮಸ್ತೆ. ಏನೇ ಸಮಸ್ಯೆ ಇದ್ದರೂ ಫ್ರೀ ಕನ್ಸಲ್ಟೇಷನ್ ಇದೆ. 9742355574ಗೆ ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಬೋದು. ಓಂ ಅಕ್ಷರಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಸಂಪತ್ತು ಸಮೃದ್ಧಿ ಐಶ್ವರ್ಯ. ಓಂ ಮೇಧಾವಿನೇ ನಮಃ. ಓಂ ವಿಕ್ರಮಾಯ ನಮಃ. ಯಾರ್ಯಾರು ಲೈವ್ ಬಂದಿದ್ರ ದಯವಿಟ್ಟು ಬೆಲ್ ಐಕನ್ ಒತ್ತಿ ಮತ್ತೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿ ತಾವು ಕೂಡ ಸಹಾಯ ಆಗಲಿ. ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಲೈಕ್ ಮಾಡಿ ಬನ್ನಿ. ನಿಮಗೆ ಏನು ಮಂತ್ರ ಗೊತ್ತಿಲ್ಲ ಅದನ್ನ ಕಮೆಂಟ್ ಮಾಡಿ ಮೊದಲು. ಓಂ ಕೃತಾಯ ನಮಃ. ಓಂ ಆತ್ಮವತೆ ನಮಃ. ಓಂ ಸುರೇಶಾಯ ನಮಃ. ಓಂ ಸರ್ವದರ್ಶನಾಯ ನಮಃ. ಓಂ ಸಿದ್ಧಾಯ ನಮಃ. ಹೇಳಿದ್ನಲ್ಲ, ವಿಶೇಷವಾಗಿ ಈ ಒಂದು ಬುಕ್ನ ನೀವು the secret ಅಂತ ಈ ಬುಕ್ನ ತರಿಸ್ಕೊಂಡು ವಿಶೇಷವಾಗಿ ನೀವು ಇದನ್ನ ಓದೋದ್ರಿಂದ ಇದರಲ್ಲಿರುವಂಥ ಎಲ್ಲ ರಹಸ್ಯಗಳು ತಿಳ್ಕೊಳೋದ್ರಿಂದ, ಇದರಲ್ಲಿ ಹಣದ ರಹಸ್ಯ ಆಗಿರ್ಬೋದು, ಆರೋಗ್ಯದ ರಹಸ್ಯ ಆಗಿರ್ಬೋದು, ನಿಮಗಾಗಿ ರಹಸ್ಯ ಆಗಿರ್ಬೋದು, ಇದನ್ನೆಲ್ಲ ತರಿಸ್ಕೊಂಡು ನೀವು ವಿಶೇಷವಾಗಿ ನಿಮ್ಮ ಜೀವನನೇ ಬದಲಾಯಿಸ್ಕೊಳ್ಳಿ. ಬನ್ನಿ ಇವತ್ತಿನ ಮಂತ್ರಕ್ಕೆ ಹೋಗೋಣ. ಓಂ ಸಿದ್ಧಾಯ ನಮಃ. ಓಂ ಸರ್ವದಾಯ ನಮಃ. ಓಂ ಅಚ್ಯುತಾಯ ನಮಃ. ಓಂ ಸರ್ವಯೋಗಾಯ ನಮಃ. ಓಂ ವಿಶ್ವಾತ್ಮನೇ ನಮಃ. ಓಂ ಸಹಸ್ರಪದೇ ನಮಃ. ಓಂ ಅನಿಲಾಯ ನಮಃ. ಓಂ ವಿಶ್ವದೃಷ್ಟೇ ನಮಃ. ಓಂ ಸಾಧವೇ ನಮಃ. ಓಂ ನರಾಯ ನಮಃ. ಓಂ ವಿಶಿಷ್ಟಾಯ ನಮಃ. ಓಂ ಶಿವಕೃತ್ಯಾಯ ನಮಃ. ಓಂ ಸಿದ್ಧಿದಾಯ ನಮಃ. ಓಂ ಸಿದ್ಧಿ ಸಾಧನಾಯ ನಮಃ. ಓಂ ವಿಷ್ಣವೇ ನಮಃ. ನಿಮ್ಗೆ ಯಾರ್ಯಾರು ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. 9742355574 ಈ ನಂಬರ್ಗೆ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಈ ಒಂದು ಗಂಟೆಗಳ ಸುದೀರ್ಘ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಕಮೆಂಟ್ ಮಾಡಿ. ಹಾಯ್, ನಮಸ್ತೆ ಬಾಬು ಅವರು, ನಮಸ್ತೆ, ಹೇಗಿದ್ದೀರಾ ಬಾಬು ಅವರು? ಏನು ಸಮಸ್ಯೆ ಇದ್ರೆ 9742355574ಗೆ ಕಾಲ್ ಮಾಡಿ. ವಾಗ್ಮಿನೇ ನಮಃ. ಮಹೇಂದ್ರಾಯ ನಮಃ. ಓಂ ವಾಸವೇ ನಮಃ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡ್ಕೊಂಬನ್ನಿ, ಲೈಕ್ ಮಾಡ್ಕೊಂಬನ್ನಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿ ತಾವು ಕೂಡ ಸಹಾಯ ಆಗಲಿ. ಓಂ ಭಾನವೇ ನಮಃ. ಓಂ ಶಶಬಿಂದುವೇ ನಮಃ. ಓಂ ಸುರೇಶ್ವರಾಯ ನಮಃ. ಓಂ ಪವನಾಯ ನಮಃ.
ಓಂ ಹನಲಾಯ ನಮಃ. ಯಾರ್ಯಾರು ಲೈವಲ್ಲಿ ಇದ್ರೋ ದಯವಿಟ್ಟು ಫ್ರೀ ಕನ್ಸಲ್ಟೇಷನ್ ಇದೆ. 9742355574 ಈ ನಂಬರ್ಗೆ ನೀವು ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಹಂಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಒತ್ತಿ ಲೈಕ್ ಮಾಡ್ಕೊಂಡು ಬನ್ನಿ. ವಿಶೇಷವಾದ ಈ ಒಂದು ಗಂಟೆಗಳ ಮಂತ್ರಪಠಣ ಕಾರ್ಯಕ್ರಮಕ್ಕೆ, ಸರ್ವಯೋಗ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಕಮಾಯ ನಮಃ. ಓಂ ಪ್ರಭುವೇ ನಮಃ. ಅದೃಶ್ಯಾಯ ನಮಃ. ಓಂ ವೃಷಭಾಯ ನಮಃ. ನೀವು ಯಾವುದೇ ರೀತಿ ಕಷ್ಟಪಡ್ದೇನೆ ಯಾವ ರೀತಿ ನಿಮ್ಮ ಇದ್ದಂಥ ಜಾಗದಲ್ಲಿ ಸಂಪತ್ತು, ಸಮೃದ್ಧಿ, ಹಣ ಎಲ್ಲ ಹೇಗೆ ತರ್ಸೋದು ಅನ್ನೋದನ್ನ ವಿಶೇಷವಾಗಿ ನೀವು 9742355574 ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ಆ ಟೆಕ್ನಿಕ್ಗಳನ್ನ ಹೇಳ್ಕೊಡ್ತೀವಿ. ಓಂ ಅಚ್ಯುತಾಯ ನಮಃ. ಓಂ ಪ್ರಾಣಾದಾಯ ನಮಃ. ಓಂ ಸ್ಕಂದರಾಯ ನಮಃ. ಓಂ ವರದಾಯ ನಮಃ. ನೋಡಿ, ಈ ಥರ ಏನಾದರೂ ನಿಮ್ಮ ಹತ್ರ ನೋಟ್ ಇದ್ರೂ ಕೂಡ ಈ ನೋಟಿಗೆ ಒಂದಿದು ಸೇರಿಸ್ತಾ ಬನ್ನಿ. ಒಂದೊಂದು ಸೊನ್ನೆ ನಿಮ್ಗೆ ಎಷ್ಟು ಸೊನ್ನೆ ಆಗುತ್ತೋ ಅಷ್ಟು ಸೇರಿಸಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ವಿಶೇಷವಾಗಿ ತುಂಬ ಪವರ್ಫುಲ್ ಇದು. ಸೆಪ್ಟೆಂಬರ್ 13 1900. ಓಕೆ, ನೀವು 9742355574ಗೆ ವಾಟ್ಸಪ್ ಮಾಡಿ. ಸೆಲ್ವಕುಮಾರ್ ವಾಟ್ಸಪ್ ಮಾಡಿ 9742355574 ಡೇಟ್ ಆಫ್ ಬರ್ತು ಮತ್ತು ನೇಮ್ ತಿಳಿಸ್ತೀವಿ. ವಾಸುದೇವಾಯ ನಮಃ. ಎಲ್ಲರಿಗೂ ಎಲ್ಲ ಒಳ್ಳೇದು ಮಾಡಲಿ. ನಿಮ್ಮದು ಏನಾದರೆ ಕಮೆಂಟ್ ಮಾಡಿ. 9742355574 ಈ ನಂಬರ್ಗೆ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಓಂ ತಾರಾಯ ನಮಃ. ಓಂ ಶೌರಯೇ ನಮಃ. ಓಂ ಜನೇಶ್ವರಾಯ ನಮಃ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ ಬನ್ನಿ. ಅಕಸ್ಮಾತ್ ನಿಮ್ದು ಏನಾದ್ರು ಲವ್ ಸಮಸ್ಯೆ ಇದೆ ಮತ್ತು ಅದಕ್ಕೂ ಕೂಡ ವಿಶೇಷವಾದಂಥ ವಶೀಕರಣ ಮಾಡಿಕೊಳ್ಳಾಗೋದು. ಓಂ ಪದ್ಮಿನೇ ನಮಃ. ಓಂ ವೃದ್ಧಾತ್ಮನೇ ನಮಃ. ಓಂ ಅತುಲಾಯ ನಮಃ. ಓಂ ಲಕ್ಷ್ಮೀವತೆ ನಮಃ. ಓಂ ಉದ್ಭವಾಯ ನಮಃ. ಓಂ ಶೋಭಣಾಯ ನಮಃ. ಓಂ ಗುಹಾಯ ನಮಃ. ಓಂ ತುಷ್ಟಾಯ ನಮಃ. ಯಾರ್ಯಾರು ಲೈವಲ್ಲಿ ಇದ್ರು ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಓಂ ಶ್ರೀ ಗರ್ಭಾಯ ನಮಃ. ಓಂ ಮಹಾಕೋಶಾಯ ನಮಃ. ಓಂ ಮಹಾಧನಾಯ ನಮಃ. ಓಂ ಕ್ಷಮಾಯ ನಮಃ. ಈ ಒಂದು ಗಂಟೆಗಳ ಕಾಲ ವಿಶೇಷ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಸತ್ರಾಯ ನಮಃ. ಸರ್ವಜ್ಞಾಯ ನಮಃ.
Shivakumar 13/1/1998. Problem ಏನಂತ ಗೊತ್ತಾಗ್ಲಿಲ್ಲ, ಹಂಗಾಗಿ ದಯವಿಟ್ಟು 9742355574ಗೆ ಕಾಲ್ ಮಾಡಿ. ಸುಖದಾಯ ನಮಃ, ಮನೋಹರಾಯ ನಮಃ. ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬನ್ನಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿ ಇರ್ತಾರೆ, ಅವರು ಕೂಡ ಸಹಾಯ ಆಗಲಿ. ವತ್ಸಲಾಯ ನಮಃ, ಕ್ಷರಾಯ ನಮಃ, ವಿಧಾತ್ರೇ ನಮಃ, ಮಹಾದೇವಾಯ ನಮಃ, ಉತ್ತರಾಯ ನಮಃ, ಕಪೀಂದ್ರಾಯ ನಮಃ, ವಿನಯಾಯ ನಮಃ, ಜಯಾಯ ನಮಃ, ಕೃಷ್ಣಾಯ ನಮಃ, ವರುಣಾಯ ನಮಃ, ಓಂ ದೃಢಾಯ ನಮಃ. ನಮಸ್ತೆ ನಮಸ್ತೆ. ಖಂಡಪರಶೇ ನಮಃ. ಸಂಪತ್ತು, ಸಮೃದ್ಧಿ, ಹಣ, ಐಶ್ವರ್ಯ, ಆಸ್ತಿ ಎಲ್ಲ ನಿಮ್ದಾಗ್ಲಿ. ದಾರುಣಾಯ ನಮಃ. ಯಾರ್ಯಾರು ನಮ್ಮ ಚಾನಲ್ ನೋಡಕ್ ಬಂದಿದ್ರು ಅವರೆಲ್ಲ ವಿಶೇಷವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಿಮ್ಗೆ ಏನೇ ಸಮಸ್ಯೆ ಆಯಿತು ಅದಕ್ಕೆ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಗಂಭೀರಾಯ ನಮಃ, ಗಹನಾಯ ನಮಃ. ದಯವಿಟ್ಟು ಎಲ್ಲಾದ್ರೂ ಒಂದ್ ಕಡೆ ಕೂತ್ಕೊಂಡು ನೋಡಿ, ವಿಶೇಷವಾಗಿ ತುಂಬಾ ಪವರ್ಫುಲ್ ಮಂತ್ರಗಳಿವು. ವೇದಸ್ಸೇ ನಮಃ, ಕೃಷ್ಣಾಯ ನಮಃ. 9742355574 ಈ ನಂಬರ್ಗೆ ಉಚಿತವಾಗಿ ಕರೆಗಳನ್ನ ಮಾಡಬಹುದು. ಶ್ರೀಧರಾಯ ನಮಃ. ನೀವು ನನ್ನ ಜೊತೆಗೆ ಹೇಳಿ. ಶ್ರೀಕರಾಯ ನಮಃ, ಶ್ರೀಮತೆ ನಮಃ, ವಿಜಾತ್ಮನೇ ನಮಃ, ಓಂ ವಶಾಯ, ಓಂ ಅನೀಶಾಯ ನಮಃ, ಓಂ ಶಾಂತಾಯ ನಮಃ. ಈ ಒಂದು ಗಂಟೆಗಳ ಸುದೀರ್ಘ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಓಂ ಗೋಹಿತಾಯ ನಮಃ, ಶ್ರೀದಾಯ ನಮಃ, ಅಪ್ರಜಿತಾಯ ನಮಃ, ಶೌರಹೇ ನಮಃ, ಕೇಶವಾಯ ನಮಃ, ಅರಹೇ ನಮಃ, ಬ್ರಾಹ್ಮಣಪ್ರಿಯಾಯ ನಮಃ, ಮಹಾಕ್ರಿಯಾಯ ನಮಃ, ಸುತಯೇ ನಮಃ. ಮನೋಜವಾಯು ನಮಃ. ವಸುರೆತ್ಸೇ ನಮಃ. ವಾಸವೇ ನಮಃ. ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಬೆಲ್ ಐಕನ್ ಒತ್ತಿ ಮತ್ತು ಲೈಕ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟ ಇರುತ್ತೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ನಾವು ಈಗಾಗಲೇ ಪ್ರೀ ಕನ್ಸಲ್ಟ್ ಶುರು ಮಾಡಿ 9742355574. ಅನಲಾಯ ನಮಃ. ಅಮೂರ್ತಮಾತೆ ನಮಃ. ಸವಾಯ ನಮಃ. ಲೋಕಬಂಧುವೇ ನಮಃ. ಲೋಕನಾಥಾಯ ನಮಃ. ಛಲಾಯ ನಮಃ. ಮನದಾಯ ನಮಃ. ಸುಮೇಧಸ್ಸೇ ನಮಃ. ಧನ್ಯಾಯ ನಮಃ. ಪ್ರಗ್ರಾಹಾಯ ನಮಃ. ಸುಂದರಾಯ ನಮಃ. ಸುಧಾಯ ನಮಃ. ಯಾರು ನಮ್ಮ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ಮಹಾಪ್ರದಾಯ ನಮಃ. ಮಹಾನಿದಾಯ ನಮಃ. ಕುಂದಾಯ ನಮಃ. ಪವನಾಯ ನಮಃ. 9742355574 ಈ ನಂಬರ್ಗೆ ಪ್ರೀ ಕನ್ಸಲ್ಟೇಷನ್ ಇರುತ್ತೆ, ಕಾಲ್ ಮಾಡಿ. ಅಮೃತ ಪುರುಷೇ ನಮಃ. ಸರ್ವಜ್ಞಾನಾಯ ನಮಃ. ಸುಲಭಾಯ ನಮಃ. ಓಂ ಸಿದ್ಧಾಯ ನಮಃ. ಶತ್ರುಜಿತೇ ನಮಃ. ಶತ್ರುತಾಪನಾಯ ನಮಃ. ಅಶ್ವತ್ಥಾಯ ನಮಃ. ಯಾರ್ಯಾರು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ನಾವು ಈಗಾಗಲೇ ಪ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574. ಅಣವೇ ನಮಃ. ಬೃಹತೆ ನಮಃ. ಕೃಷಾಯ ನಮಃ. ಮಹತೆ ನಮಃ. ಕ್ಷಮಾಯ ನಮಃ. ಶ್ರವಣಾಯ ನಮಃ. ಸತ್ಯಧರ್ಮಾಯ ನಮಃ. ಓಂ ಸಂಪತ್ತು ಸಮೃದ್ಧಿ ಸಕಲ ಐಶ್ವರ್ಯ ಪ್ರಾಪ್ತಿ ಆಗಲಿ ಮಹಾದೇವ. ಓಂ ರವಹೇ ನಮಃ. ಓಂ ದಕ್ಷಾಯ ನಮಃ. ದಯವಿಟ್ಟು ಕಮೆಂಟ್ ಮಾಡಿ. ಓಂ ದಕ್ಷಿಣಾಯ ನಮಃ. ಓಂ ಪೇಶಲಾಯ ನಮಃ. ಓಂ ಶಿಶಿರಾಯ ನಮಃ. ಓಂ ಜೀವನಾಯ ನಮಃ.
ವಿಶೇಷವಾಗಿ ಈ ಸೀಕ್ರೆಟ್ ಬುಕ್ಕಲ್ಲಿರುವಂಥ ಒಂದಷ್ಟು ರಹಸ್ಯಗಳನ್ನು ನೀವು ತಿಳ್ಕೊಳೋದ್ರಿಂದ ನಿಮಗೆಲ್ಲರಿಗೂ ಆ ಸಂಪತ್ತು, ಸಮೃದ್ಧಿ, ಸಂಬಂಧಗಳಲ್ಲಿ ಅಭಿವೃದ್ಧಿ ಎಲ್ಲ ಆಗಲಿ ಅಂತ ಕೇಳ್ಕೊಂತ ವಿಶೇಷವಾಗಿ ಈ ಒಂದು ರಹಸ್ಯದ ಬುಕ್ಕನ್ನು ನೀವು ಕೂಡ ನಿಮ್ಮ ಹತ್ರ ಇಟ್ಕೊಳೋದ್ರಿಂದ ನಿಮಗೆ ಎಲ್ಲ ರೀತಿಯ ಏನೇ ಕೂಡ ತೊಂದರೆಗಳು, ಸಮಸ್ಯೆಗಳು ಏನೇ ಬಂದರೂ ಕೂಡ ವಿಶೇಷವಾಗಿ ಈ ಒಂದು ರಹಸ್ಯದ ಬುಕ್ಕಲ್ಲಿ ಎಲ್ಲ ಸೀಕ್ರೆಟ್ಸ್ ಇರ್ತದೆ. ಬನ್ನಿ ಇವತ್ತು ನಾವು ಮುಂದಕ್ಕೆ ಹೋಗೋಣ. ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ರಕ್ಷಣಾಯ ನಮಃ, ಜೀವನಾಯ ನಮಃ, ದಿಶಾಯ ನಮಃ. ಓಂ ಓಂ ಸಿದ್ಧಲಕ್ಷ್ಮೀ ನಮಃ, ಓಂ ಶುದ್ಧಾಯ ನಮಃ. ಯಾರ್ಯಾರು ಲೈವಲ್ಲಿ ಇದ್ರ ನಮಸ್ತೆ ಅಂತ ಕಮೆಂಟ್ ಮಾಡಿ. ಓಂ ಬ್ರಾಹ್ಮಹೇ ನಮಃ. ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಮಾಡಿದೀವಿ. 9742355574 ಈ ನಂಬರ್ಗೆ ಕಾಲ್ ಮಾಡಿ ಉಚಿತ ಪರಿಹಾರಗಳನ್ನ ಪಡ್ಕೊಬೋದು. ಫ್ರೀ ಕನ್ಸಲ್ಟೇಷನ್ ಇದೆ, ನೀವು ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಬೋದು. ಶ್ರೀಧರಾಯ ನಮಃ, ಶ್ರೀಕರಾಯ ನಮಃ, ಸ್ವಂಗಾಯ ನಮಃ, ಗೋಹಿತಾಯ ನಮಃ, ವೀರಬಾಹುವೇ ನಮಃ, ವ್ಯಾಪಿನೇ ನಮಃ, ಅಸತೇ ನಮಃ, ವಿನಯಾಯ ನಮಃ. ನಿಮ್ದೇನೇ ಸಮಸ್ಯೆ ಇರಲಿ, ಲವ್ ಪ್ರಾಬ್ಲಮ್ ಇರಲಿ, ಅಥವಾ ಮನೆಯಲ್ಲಿ ಜಗಳ ಇರಲಿ, ಅಥವಾ ನಿಮ್ದೇನೇ ಹಣಕಾಸಿನ ಸಮಸ್ಯೆ ಇರಲಿ, ಎಲ್ಲದಕ್ಕೂ ವಿಶೇಷ ಪರಿಹಾರಗಳನ್ನ ಪಡ್ಕೊಬೋದು. ನಮ್ಮ ಅಪಾಯಿಂಟ್ಮೆಂಟ್ಗಾಗಿ 9742355574ಗೆ ವಿಶೇಷವಾಗಿ ಕಾಲ್ ಮಾಡಿ ನೀವು ಬುಕ್ ಮಾಡ್ಕೊಂಡು. ಓಂ ಪದ್ಮಗರ್ಭಾಯ ನಮಃ, ಅರವಿಂದಾಕ್ಷಾಯ ನಮಃ, ಓಂ ಶರ್ಭಾಯ ನಮಃ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ಕೊಂಬನ್ನಿ, ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ದಯವಿಟ್ಟು ಎಲ್ಲ ಯಾರು ಲೈಕ್ ಮಾಡಿ ಅಂತ ಕಮೆಂಟ್ ಮಾಡಿ. ಉದ್ಭವಾಯ ನಮಃ, ಗಹನಾಯ ನಮಃ, ಸಂಸ್ಥಾಪನಾಯ ನಮಃ, ಧ್ರುವಾಯ ನಮಃ, ಪುಷ್ಪಾಯ ನಮಃ. ಈ ಒಂದು ಗಂಟೆಗಳ ಕಾಲ ಸುದೀರ್ಘ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಲಕ್ಷ್ಮೀವತೆ ನಮಃ, ಓಂ ರಮಾಯ ನಮಃ. ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574ಗೆ ನೀವು ಕಾಲ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಾಡ್ಕೋಬೋದು. ಓಂ ಅನಿಲಾಯ ನಮಃ, ವಿಷ್ಣವೇ ನಮಃ, ಪ್ರಕಾಶನಾಯ ನಮಃ, ಓಂ ಸಿದ್ಧಾರ್ಥಾಯ ನಮಃ. ಧನ್ಯವಾದಗಳು, ಧನ್ಯವಾದಗಳು ಲೈಕ್ ಮಾಡಿದ್ದಕ್ಕೆ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾರಾಯಣಾಯ ನಮಃ. ವಿಶಿಷ್ಟಾಯ ನಮಃ. ಸಿದ್ಧಿದಾಯ ನಮಃ. ನೀವು ಕೂಡ ನನ್ನ ಜೊತೆ ಪಠನೆ ಮಾಡಿ. ಓಂ ವಿಷ್ಣವೇ ನಮಃ. ನೀವು ಕೂಡ ಕಮೆಂಟ್ ಮಾಡಿ. ಓಂ ವಿಷ್ಣವೇ ನಮಃ. ಓಂ ಪುತಾತ್ಮನೇ ನಮಃ. ಓಂ ಕ್ಷೇತ್ರಜ್ಞಾನೇ ನಮಃ. ಓಂ ಶ್ರೀಮತೆ ನಮಃ. ಓಂ ಪುರುಷೋತ್ತಮಾಯ ನಮಃ. ಯಾರನ್ನು ನಮ್ಮ ಚಾನಲ್ ಅವ್ರಿಗೆಲ್ಲ ಫ್ರೀ ಕನ್ಸಲ್ಟೇಷನ್ ಇರುತ್ತೆ, ಹಂಗಾಗಿ ನೀವು ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಬೋದು. ಓಂ ಶರ್ವಾಯ ನಮಃ. ಓಂ ನಮಃ ಶಿವಾಯ. ಕಮೆಂಟ್ ಮಾಡಿ ಓಂ ನಮಃ ಶಿವಾಯ ಅಂತ. ಓಂ ಪ್ರಭವಾಯ ನಮಃ. ಶಂಭವೇ ನಮಃ. ಓಂ ಪುಷ್ಕರಾಯ ನಮಃ. ಈ 1 ಗಂಟೆಗಳ ಸುದೀರ್ಘ ಕಾಲ ಲೈವಲ್ಲಿ ಯಾರಿರ್ತಾರೋ ಅವ್ರಿಗೆ ವಿಶೇಷವಾಗಿ ಹಣಕಾಸು, ಸಂಪತ್ತು, ಸಮೃದ್ಧಿ ಎಲ್ಲ ಸಿಗ್ಲಿ, ಎಲ್ಲ ಸಂಬಂಧಗಳೆಲ್ಲ ಚೆನ್ನಾಗಿರ್ಲಿ, ಯಾರು ಬಿಟ್ಟು ಹೋಗಿದ್ರು ಕೂಡ ಅವ್ರಿಗೆ ಆದಷ್ಟು ಬೇಗ ಸಿಗ್ಲಿ ಅಂತ ಕೇಳ್ಕೊಂತ ಮುಂದುವರ್ಸೋಣ ಬನ್ನಿ. ನಿಮ್ಗೇನು ಸಮಸ್ಯೆ ಇದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಕೃತಜ್ಞತಾಯ ಆತ್ಮವತೆ ನಮಃ. ಸಂವತ್ಸರಾಯ ನಮಃ. ಸರ್ವದರ್ಶನಾಯ ನಮಃ. ಸಿದ್ಧಾಯ ನಮಃ. ದಯವಿಟ್ಟು ಲೈಕ್ ಮಾಡ್ಕೊಂಡ್ ಬನ್ನಿ. ಸರ್ವಯೋಗಾಯ ನಮಃ. ಸರ್ವಯೋಗಾಯ ನಮಃ. ಮಹೀಧರಾಯ ನಮಃ. ಪ್ರಾಣಾದಾಯ ನಮಃ. ಸ್ಕಂದಾಯ ನಮಃ. ವರದಾಯ ನಮಃ. ಆದಿದೇವಾಯ ನಮಃ. ಅಶೋಕಾಯ ನಮಃ. ತರಣಾಯ ನಮಃ. ಶೌರಹೇ ನಮಃ. ಜನೇಶ್ವರಾಯ ನಮಃ. ಸಂಪತ್ತು, ಸಮೃದ್ಧಿ, ಆಸ್ತಿ, ಐಶ್ವರ್ಯ, ಹಣಕಾಸು ವೃದ್ಧಿ, ಆರೋಗ್ಯ ವೃದ್ಧಿ ಎಲ್ಲ ಆಗಲಿ ನಿಮಗೆ. ವೃಷಭಾಯ ನಮಃ. ವರ್ಧಮಾನಾಯ ನಮಃ. ಯಾರು ಲೈವಲ್ಲಿ ಇದ್ದಾರೆ ನಮಸ್ತೆ ಅಂತ ಕಮೆಂಟ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ಅಂತ ಕಮೆಂಟ್ ಮಾಡಿ. ಓಂ ವಿಶ್ವಾತ್ಮನೇ ನಮಃ. ಸಹಸ್ರಪದೇ ನಮಃ. ಓಂ ನರಾಯ ನಮಃ. ಓಂ ವಿಶಿಷ್ಟಾಯ ನಮಃ. ಓಂ ವೃಷಭಾಯ ನಮಃ.
ಓಂ ವರದಾಯ ನಮಃ. ಓಂ ಪುರಂದರಾಯ ನಮಃ. ಯಾರೆಲ್ಲ ಲೈವಲ್ಲಿದ್ದರೆ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಓಂ ಶೂರಾಯ ನಮಃ. ಓಂ ಪದ್ಮಿನೇ ನಮಃ. ಓಂ ವೃದ್ಧಾಯ ನಮಃ. ಸಂಪತ್ತು, ಸಮೃದ್ಧಿ, ಆಸ್ತಿ, ಐಶ್ವರ್ಯ ಪ್ರಾಪ್ತಿ ಆಗಲಿ ಅಂತ ಕೇಳ್ಕೊಂತ. ಓಂ ಭೀಮಾಯ ನಮಃ. ಓಂ ಶರ್ವಾಯ ನಮಃ. ಲಕ್ಷ್ಮೀವತೆ ನಮಃ. ಹೇತವೇ ನಮಃ. ಸಹಾಯ ನಮಃ. ಉದ್ಭವಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಓಂ ಗಹನಾಯ ನಮಃ. ಓಂ ಸಂಸ್ಥಾಪನಾಯ ನಮಃ. ಓಂ ಧ್ರುವಾಯ ನಮಃ. ನಾವು ಈಗಾಗಲೇ ಕನ್ಸಲ್ಟೇಷನ್ ಮಾಡಿದ್ದೀವಿ. ನೀವು ಅಪಾಯಿಂಟ್ಮೆಂಟ್ಗಾಗಿ 9742355574 ಈ ನಂಬರ್ಗೆ ನೀವು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಬೋದು. ಪುಷ್ಪಾಯ ನಮಃ. ವಿಮಾನಾಯ ನಮಃ. ವೀರತಾಯ ನಮಃ. ನೇಯಾಯ ನಮಃ. ಹಾಯ್, ನಮಸ್ತೆ. ಮಹಾಕೋಶ ಅಪುವೇ ನಮಃ. ಪುರುಷಾಯ ನಮಃ. ಕೃತವೇ ನಮಃ. ಹಿರಣ್ಯಗರ್ಭಾಯ ನಮಃ. ಯಾರೆಲ್ಲ ಲೈವಲ್ಲಿದ್ದರೆ ಅವರೆಲ್ಲ ವಿಶೇಷವಾಗಿ 9742355574ಗೆ ನೀವು ವಿಶೇಷ ಶ್ರೀಚಕ್ರ ಮತ್ತು ಕರಂಗಲಿ ಮಾಲೆಗಳು ಸಿಗ್ತವೆ, ತರಿಸ್ಕೊಂಡು ನಿಮ್ಮ ಜೀವನಕ್ಕೆ ಬಂದಂಥ ಕಷ್ಟಗಳನ್ನು ಕಳೀಬೋದು. ಕ್ಷಮಾಯ ನಮಃ. ಅಭುವೇ ನಮಃ. ಸತ್ರಾಯ ನಮಃ. ಸುವತ್ರಾಯ ನಮಃ. ವೈಕುಂಠಾಯ ನಮಃ. ಪ್ರಾಣಾದಾಯ ನಮಃ. ಪುರುಷಾಯ ನಮಃ. 1 ಗಂಟೆಗಳ ಕಾಲ ಸುದೀರ್ಘ ವಿಶೇಷ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಮಹಾಭೋಗಾಯ ನಮಃ. ದಯವಿಟ್ಟು ಕಮೆಂಟ್ ಮಾಡಿ ಯಾರಿಗೆ ಏನೇನು ಅನಿಸ್ತು ಅಂತ. ವೀರಬಾಹುವೇ ನಮಃ. ವತ್ಸಿನೇ ನಮಃ.
ಧರ್ಮಕೃಪೆ ನಮಃ. ಸತೇ ನಮಃ. ದಯವಿಟ್ಟು ಕಮೆಂಟ್ ಮಾಡಿ. ಅಕ್ಷರಾಯ ನಮಃ. ಮಹಾದೇವಾಯ ನಮಃ. ಈಗಾಗಲೇ 9742355574ಗೆ ಕಾಲ್ ಮಾಡಿ ಪರಿಹಾರಗಳನ್ನ ಪಡ್ಕೊಬೋದು. ಕಪೀಂದ್ರಾಯ ನಮಃ. ಪುರಾತನಾಯ ನಮಃ. ಸೋಮಾಯ ನಮಃ. ಓಂ ಪುರಜಿತೆ ನಮಃ. ಇನ್ನೊಂದು 5 ನಿಮಿಷಗಳ ಕಾಲ ಲೈವಲ್ಲಿ ಇರ್ತೀವಿ. ವಿಶೇಷವಾಗಿ ನೀವು ಯಾರು 9742355574ಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ನ ಬುಕ್ ಮಾಡ್ಕೊಳ್ಳಿ. ವಿನಯಾಯ ನಮಃ. ಜಯಾಯ ನಮಃ. ಜೀವಾಯ ನಮಃ. ಮುಕುಂದಾಯ ನಮಃ. ಸಂಧ್ಯಾಯ ನಮಃ. ದಯವಿಟ್ಟು ಕಮೆಂಟ್ ಮಾಡಿ ಮತ್ತು ಲೈಕ್. ಅಂತಃಕಾಯ ನಮಃ. ಅಜಾಯ ನಮಃ. ವಿಶೇಷ ಲೈವ್ ಕಾರ್ಯಕ್ರಮನ ಇನ್ನೊಂದು 5 ನಿಮಿಷಗಳಲ್ಲಿ ಮುಗಿಸ್ತಾ ಇದ್ದೀವಿ. ಕೃಷ್ಣಾಯ ನಮಃ. ದೃಢಾಯ ನಮಃ. ಸಂಕರ್ಷಣಾಯ ನಮಃ. ವೃಕ್ಷಾಯ ನಮಃ. ಪುಷ್ಕರಾಯ ನಮಃ. Thank you, ಧನ್ಯವಾದಗಳು. ಜೈ ಗಣೇಶ.